ಈಗ ಸುದ್ದಿಗಳನ್ನು ವಿವರವಾಗಿ ನೋಡ್ತಾ ಹೋಗೋಣ. ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಭಾರತದ ಅತ್ಯಾಪ್ತ ಸ್ನೇಹಿತ, ಅದರಲ್ಲೂ ಪ್ರಧಾನಿ ಮೋದಿಯವರ ಅಚ್ಚುಮೆಚ್ಚಿನ ಗೆಳೆಯ. ಜಾಗತಿಕ ವ್ಯಾಪಾರ ಸಂಘರ್ಷ, ರಾಜಕೀಯ ಏರಿಳಿತಗಳ ಮಧ್ಯೆ ಭಾರತಕ್ಕೆ ಇವತ್ತು ವ್ಲಾದಿಮಿರ್ ಪುಟಿನ್ ಆಗಮಿಸಿದ್ದಾರೆ. ದಿಲ್ಲಿಗೆ ಬಂದಿಳಿದ ಪುಟಿನ್ ಅವರನ್ನ ಪ್ರಧಾನಿ ನರೇಂದ್ರ ಮೋದಿಯವರು ಖುದ್ದು ಏರ್ಪೋರ್ಟ್ಗೆ ತೆರಳಿ ಸ್ವಾಗತಿಸಿದ್ದಾರೆ. ಇತ್ತ ಆಪ್ತ ಮಿತ್ರರ ಸಮಾಗಮವನ್ನು ಟ್ರಂಪ್ ಸೇರಿದಂತೆ ಪಾಶ್ಚಾತ್ಯ ರಾಷ್ಟ್ರಗಳು ಕೆಂಗಣ್ಣಿನಿಂದ ನೋಡ್ತಾ ಇವೆ.
ವ್ಲಾಡಿಮಿರ್ ಪುಟಿನ್ ಭಾರತದ ಅತ್ಯಾಪ್ತ. ರಷ್ಯಾ ಅಧ್ಯಕ್ಷ ಪುಟಿನ್ ಭಾರತಕ್ಕೆ ಬಂದಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಆಹ್ವಾನದ ಮೇರೆಗೆ ಅಧ್ಯಕ್ಷ ಪುಟಿನ್ ಭಾರತಕ್ಕೆ ಭೇಟಿ ನೀಡಿದ್ದಾರೆ. ಸಂಜೆ ಏಳು ಗಂಟೆ ಸುಮಾರಿಗೆ ದೆಹಲಿಯ ಪಾಲಂ ಏರ್ಬೇಸ್ಗೆ ಬಂದಿರುವ ರಷ್ಯಾಧ್ಯಕ್ಷರಿಗೆ ಶಿಷ್ಟಾಚಾರ ಬದಿಗೊತ್ತಿ ಖುದ್ದು ಪ್ರಧಾನಿ ಮೋದಿ ವಿಮಾನ ನಿಲ್ದಾಣಕ್ಕೆ ತೆರಳಿ ಆತ್ಮೀಯ ಸ್ವಾಗತ ನೀಡಿದ್ರು. ಈ ವೇಳೆ ಭಾರತೀಯ ಸಾಂಸ್ಕೃತಿಕ ಕಲಾ ತಂಡಗಳ ಪ್ರದರ್ಶನ ಕಂಡು ಪುಟಿನ್ ಪುಳಕಿತರಾದ್ರು. ನಂತರ ಪ್ರಧಾನಿ ಮೋದಿ ಹಾಗೂ ಪುಟಿನ್ ಒಂದೇ ಕಾರಿನಲ್ಲಿ ತೆರಳಿದ್ರು. ಪುಟಿನ್ಗಾಗಿಯೇ ಆಯೋಜಿಸಲಾಗಿದ್ದ ವಿಶೇಷ ಭೋಜನಕೂಟದಲ್ಲಿ ಭಾಗಿಯಾದ್ರು. ಇಪ್ಪತ್ತೆಂಟು ಗಂಟೆಗಳ ಕಾಲ ಭಾರತದಲ್ಲಿ ಪುಟಿನ್. ನಾಳೆ ಹಲವು ಐತಿಹಾಸಿಕ ಒಪ್ಪಂದಗಳಿಗೆ ಸಹಿ. ಅಮೆರಿಕ ಅಧ್ಯಕ್ಷ ಟ್ರಂಪ್ ಬೆದರಿಕೆ, ದಿಗ್ಬಂಧನ, ಎಚ್ಚರಿಕೆ ಮಧ್ಯೆಯೂ ಭಾರತ ಮತ್ತು ರಷ್ಯಾ ನಡುವಿನ ಬಾಂಧವ್ಯ ಹೆಚ್ಚು ಮಹತ್ವ ಪಡೆದುಕೊಂಡಿದೆ. ಭಾರತ ಸೇರಿದಂತೆ ಜಗತ್ತಿನ ಅನೇಕ ರಾಷ್ಟ್ರಗಳ ಮೇಲೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸುಂಕ ಸಮರ ಸಾರಿದ್ರು. ಅದರಲ್ಲೂ ರಷ್ಯಾದಿಂದ ಭಾರತ ತೈಲ ಖರೀದಿಸಬಾರದು, ಅಮೆರಿಕಾದಿಂದಲೇ ಖರೀದಿಸಬೇಕಂತ ಬೆದರಿಕೆಯನ್ನೂ ಹಾಕಿದ್ರು. ಆದರೆ ಭಾರತ ಯಾವುದಕ್ಕೂ ತಲೆಕೆಡಿಸಿಕೊಳ್ಳಲಿಲ್ಲ. ಆಗ ಭಾರತದ ಬೆನ್ನಿಗೆ ನಿಂತಿದ್ದು ಇದೇ ವ್ಲಾದಿಮಿರ್ ಪುಟಿನ್. ಭಾರತಕ್ಕೆ ತೈಲ ಪೂರೈಕೆ ಮೇಲೆ ತೆರಿಗೆಯನ್ನೂ ಮತ್ತಷ್ಟು ಕಡಿಮೆ ಮಾಡೋ ಭರವಸೆ ಕೊಟ್ಟು ಭಾರತದ ಅತ್ಯಾಪ್ತ ಗೆಳೆಯ ಅನ್ನೋದನ್ನ ಪುಟಿನ್ ಸಾಬೀತುಪಡಿಸಿದ್ರು. ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಭಾರತ ಮತ್ತು ರಷ್ಯಾ ದೇಶಗಳ ಸುದೀರ್ಘ ಗೆಳೆತನದ ಬಾಂಧವ್ಯ ಗಟ್ಟಿಯಾಯಿತು. ಅದರಲ್ಲೂ ನರೇಂದ್ರ ಮೋದಿಯವರ ಆಡಳಿತದ ಅವಧಿಯಲ್ಲಿ ಪುಟಿನ್ ಭಾರತ ಅಂದ್ರೆ ರಷ್ಯಾ, ರಷ್ಯಾ ಅಂದ್ರೆ ಭಾರತ ಅನ್ನೋ ಮಟ್ಟಿಗೆ ದಿಗ್ಗಜರಾಗಿ ಹೋದ್ರು. ಹಾಗಾಗಿ ಪುಟಿನ್ ಭೇಟಿ ಮಹತ್ವ ಪಡ್ಕೊಂಡಿದೆ. ಭಾರತದಲ್ಲಿ ಒಟ್ಟು ಇಪ್ಪತ್ತೆಂಟು ಗಂಟೆಗಳ ಕಾಲ ಉಳಿಯಲಿರುವ ಪುಟಿನ್ ನಾಳೆ ಇಪ್ಪತ್ಮೂರನೇ ಭಾರತ ರಷ್ಯಾ ವಾರ್ಷಿಕ ಶೃಂಗಸಭೆಯಲ್ಲಿ ಭಾಗಿಯಾಗಲಿದ್ದಾರೆ. ನಾಳಿನ ಸಭೆಯಲ್ಲಿ ಏನೆಲ್ಲ ಚರ್ಚೆಯಾಗುತ್ತೆ ಅನ್ನೋದನ್ನ ನೋಡೋದಾದ್ರೆ, ರಷ್ಯಾ ಭಾರತದ ಮಧ್ಯೆ ನೂರು ಬಿಲಿಯನ್ ಡಾಲರ್ ವ್ಯಾಪಾರ ವಹಿವಾಟಿನ ಗುರಿ ಹೊಂದಲಾಗಿದ್ದು, ಈ ಬಗ್ಗೆ ಚರ್ಚೆ ನಡೆಯಲಿದೆ.
ಅಲ್ಲದೆ ಮತ್ತಷ್ಟು ಎಸ್ ಫೋರ್ ಹಂಡ್ರೆಡ್ ವಾಯು ರಕ್ಷಣಾ ಕವಚ ಸಾಧನಗಳ ಸರಬರಾಜು ಬಗ್ಗೆ ಒಪ್ಪಂದ ಏರ್ಪಡಲಿದೆ. ಜೊತೆಗೆ ಎಸ್ ಫೈವ್ ಹಂಡ್ರೆಡ್ ವಾಯು ರಕ್ಷಣಾ ಕವಚ ಸಾಧನಗಳನ್ನ ಭಾರತದಲ್ಲೇ ತಯಾರಿಸುವ ಕುರಿತು ನಿರ್ಧಾರಕ್ಕೆ ಬರಲಿದ್ದಾರೆ. ಭಾರತದಲ್ಲೇ ರಷ್ಯಾ ಸಹಯೋಗದೊಂದಿಗೆ Sukhoi fifty seven fighter jet ಉತ್ಪಾದನೆ, ಎರಡು ಬಿಲಿಯನ್ ಡಾಲರ್ ಮೌಲ್ಯದ ಸಬ್ಮರೀನ್ ಪಡೆಯೋ ಬಗ್ಗೆ ಒಪ್ಪಂದ, ಅಮೆರಿಕಾಗೆ ಸೆಡ್ಡು ಹೊಡೆದು ಭಾರತದ ಮಾನವ ಸಂಪನ್ಮೂಲ ಬಳಕೆ, ಭಾರತ ಮತ್ತು ರಷ್ಯಾ ಮಧ್ಯೆ ಉನ್ನತ ಮಟ್ಟದ ರಕ್ಷಣಾ ಸಹಕಾರ ರಿಲೋಸ್ ನಿರ್ಣಯ, ಪ್ರಕೃತಿ ಹವಾಮಾನ ವೈಪರೀತ್ಯವಾದಾಗ ವಿಪತ್ತು ನಿರ್ವಹಣೆಯಲ್ಲಿ ಸಹಕಾರ, ತೈಲ ಆಹಾರ ಪೂರೈಕೆ, ಆರ್ಥಿಕ ಪಾಲುದಾರಿಕೆ ಬಲವರ್ಧನೆ ಬಗ್ಗೆ ಚರ್ಚೆ ನಡೆಯಲಿದೆ. ರಷ್ಯಾದ ಸರ್ಕಾರಿ ಸ್ವಾಮ್ಯದ ಹೊಸ ಭಾರತ ಚಾನೆಲ್ ಉದ್ಘಾಟನೆ. ಐಟಿಸಿ ಹೋಟೆಲ್ನಲ್ಲಿ ರಷ್ಯಾ ಅಧ್ಯಕ್ಷ ಪುಟಿನ್ ರಾತ್ರಿ ವಾಸ್ತವ್ಯ ಹೂಡಿದ್ದಾರೆ. ಬೆಳಿಗ್ಗೆ ರಾಜ್ಘಾಟ್ಗೆ ತೆರಳಿ ಮಹಾತ್ಮ ಗಾಂಧೀಜಿ ಅವರ ಸ್ಮಾರಕಕ್ಕೆ ಪುಷ್ಪನಮನ ಸಲ್ಲಿಸಲಿದ್ದಾರೆ. ಆಮೇಲೆ ದೆಹಲಿಯ ಹೈದರಾಬಾದ್ ಹೌಸ್ನಲ್ಲಿ ಭಾರತ ರಷ್ಯಾ ವಾರ್ಷಿಕ ಶೃಂಗಸಭೆ ನಡೆಯಲಿದೆ. ನಾಳೆ ಸಂಜೆ ಭಾರತ್ ಮಂಟಪದಲ್ಲಿ ಪ್ರಮುಖ ಸಾರ್ವಜನಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಪ್ರಧಾನಿ ನರೇಂದ್ರ ಮೋದಿಯವರೊಂದಿಗೆ ರಾಷ್ಟ್ರಪತಿ ಭವನದಲ್ಲಿನ ಔತಣಕೂಟದಲ್ಲಿ ಭಾಗಿಯಾಗ್ತಾರೆ. ನಾಳೆ ನಡೆಯಲಿರುವ ರಷ್ಯಾ ಭಾರತ ವಾರ್ಷಿಕ ಶೃಂಗಸಭೆಯನ್ನ ಈಗ ಅಮೆರಿಕ, ಪಾಕಿಸ್ತಾನ, ಚೀನಾ ಸೇರಿದಂತೆ ಜಗತ್ತಿನ ದೊಡ್ಡ ದೊಡ್ಡ ದೇಶಗಳೂ ಕೆಕ್ಕರಿಸಿಕೊಂಡು ನೋಡ್ತಿವೆ. ನಾಳೆ ರಾತ್ರಿ ಒಂಬತ್ತು ಮೂವತ್ತರ ಸುಮಾರಿಗೆ ಪುಟಿನ್ ಭಾರತದಿಂದ ಹೊರಡುವ ನಿರೀಕ್ಷೆ ಇದೆ. ಅಲ್ಲಿವರೆಗೂ ಪುಟಿನ್ಗೆ ಏಳು ಸುತ್ತಿನ ಕೋಟೆಯ ಭದ್ರತೆ ಇರಲಿದೆ. ಭಾರತ ಮತ್ತು ರಷ್ಯಾದ ಏಜೆನ್ಸಿಗಳು ಜಂಟಿಯಾಗಿ ಸೆಕ್ಯೂರಿಟಿ ನಿಭಾಯಿಸುತ್ತಿವೆ. ಭಾರತದ ಎನ್ಎಸ್ಜಿ ಪಡೆ, ಎಸ್ಪಿಜಿ ಪಡೆ, ಮಿಲಿಟರಿ ಸೆಕ್ಯೂರಿಟಿ ಹಾಕಲಾಗಿದೆ. ಸ್ನೈಪರ್ಗಳು, ಸಿಗ್ನಲ್ ಜಾಮರ್ಗಳು, ಡ್ರೋನ್ ಕಣ್ಗಾವಲು ಇರಲಿದೆ. ಇನ್ನು ಪುಟಿನ್ ಓಡಾಡೋಕೆ ರಷ್ಯಾದಿಂದಲೇ ಅವರ ಸೆನಾಟ್ ಶಸ್ತ್ರಸಜ್ಜಿತ ಲಿಮೋಸಿನ್ ಕಾರನ್ನು ಭಾರತಕ್ಕೆ ತರಲಾಗಿದೆ. ಒಟ್ನಲ್ಲಿ ಪುಟಿನ್ ಭಾರತ ಭೇಟಿ ಸಾಕಷ್ಟು ಮಹತ್ವ ಪಡ್ಕೊಂಡಿದೆ. Bureau report, news eighteen.